ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು.
ಹೆಚ್ಚು ಕಮ್ಮಿ ಈಕ್ವಲ್ ಆಗಿ ಬರ್ಬೋದು. ಅಲ್ಲಿ ಏಳು ಎಂಟು ಏಳು ಎಂಟು ರೇಂಜ್ನಲ್ಲಿ ಬರ್ಬೋದು. ನಮ್ಮ ನಿರೀಕ್ಷೆ ಅಂತೀವ ಅಟ್ಲೀಸ್ಟ್ ಒಂದರ ಹೆಚ್ಚು ಉತ್ತರ ಕ ಬಾಂಬೆ, ಹೈದರಾಬಾದ್, ಕರ್ನಾಟಕ ಜಾಸ್ತಿ ಬರ್ಬೋದು ಅಂತ ಅಂದಾಜಿದೆ. ಇಲ್ಲಾಂದರೆ equal equal
sir, ಈಗ ಸಚಿವರ ಮಕ್ಕಳಿಗೆ ಟಿಕೆಟ್ ನೀಡಿದ್ದು ಪ್ಲಸ್ ಪಾಯಿಂಟ್ ಆತ ಅಂತ.
hundred percent plus point ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಸರ್, ಮೊದಲು ಇದನ್ನ ಟೀಕೆ ಮಾಡಿದ್ರು ಬಿಜೆಪಿ ಅವರು, ಬೇರೆ ಯಾರು ಸಿಗ್ಲಿಲ್ವಾ ಅಭ್ಯರ್ಥಿಗಳು ಅಂತ.
ಟೀಕೆ ಮಾಡ್ಲಿಕ್ಕೆ ಏನು ಅವ್ರಿಗೇನು ಸಂಬಂಧಪಟ್ಟದ್ದು ಏನ್ರ? ಅವ್ರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ. ನಮ್ಮ ಪಾರ್ಟಿ ಯಾರು ಕೊಡ್ತೀವಿ ಬಿಡ್ತೀವಿ ನಮಗೆ ಸಂಬಂಧಪಟ್ಟದಲ್ಲ ಅದು. ಈಗ ನಾವು ಯಾರಿಗೂ ಕೊಡ್ತೀವಿ ಅದು ಅವ್ರಿಗೆ ಟೀಕೆ ಮಾಡುವಂಥ ಪ್ರಶ್ನೆ ಅಲ್ಲ. ಇನ್ನೂ ಅಭ್ಯರ್ಥಿ ವಿರೋಧ ಮಾಡ್ಬೋದು ಹೊರತಾಗಿ ಕ್ಯಾಂಡಿಡೇಟ್ನ ಇವ್ರನ್ನೇ ಯಾಕೆ ಕೊಟ್ರೆ ಅನ್ನೋದು ಅವ್ರ ಡ್ಯೂಟಿ ಅನ್ನೋ ಅಲ್ಲ, ಅವ್ರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ. ಈಗ ಅವರು ಸಿಕ್ಕಾಪಟ್ಟೆ ಮಕ್ಕಳಿಗೆ ಕೊಟ್ಟದ್ದು ಎಷ್ಟು ಅದಾರೆ ಅವರು. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಲಿಸ್ಟ್ ತೆಗೆದ್ರೆ ಎಲ್ಲರೂ ಮಕ್ಕಳು ಇದ್ದೇ ಅದಾರೆ, ಇಲ್ಲ ಅಂತ ಎಲ್ಲಿ ಹೇಳೋಕ್ಕಾಗಲ್ಲ. ಆದ್ರೆ ನಮ್ದು ಭಾಳ ಹೈಲೈಟ್ ಮಾಡ್ಲಿಕ್ಕೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅವ್ರು. ಅವ್ರ ಪಾರ್ಟಿಯಲ್ಲಿ ಇದ್ದಾರೆ ಅವ್ರ ಮಕ್ಕಳು.
ಡ್ರಾಟ್ ಪರಿಸ್ಥಿತಿ ಏನು ಸರ್ ಜಿಲ್ಲೆಯಲ್ಲಿ?
ಈಗಂತೂ ಮಳೆ ಆಗ್ತಾ ಇದೆ, ಆ ಥರ ಎಲ್ಲ ಆ ಥರ ಇಫೆಕ್ಟ್ ಕಡಿಮೆ ಆಗ್ತಾ ಇದೆ. ಯಾಕಂದರೆ ಎಲ್ಲೆಲ್ಲಿ ಮಳೆ ಆಗಿದೆ ಎರಡು ಮೂರು ತಾಸು ಎರಡು ಮೂರು ತಾಸು ಆಗಿದೆ. ಹಿಂಗಾಗಿ ಸೊ ಎಲ್ಲಿ ಮಳೆ ಆಗಿದೆ ಅಲ್ಲಿ ಸಮಸ್ಯೆ ಪರಿಹಾರ ಆಗ್ತಾ ಇದೆ. ಸೊ ಇನ್ನೂ ಅಂಥದ್ದೇನು ಇರೋದು ಎರಡು, ಒಂದು ಕುಡಿಯೋ ನೀರು, ಒಂದು ಮೇವಿನ ಸಮಸ್ಯೆ ಇದೆ, ಅದೇ ಮೇಜರು. ಮೇವಿನ ಸಮಸ್ಯೆ ಇನ್ನು ಮಟ್ಟ ಎಲ್ಲೂ ಬಂದಿಲ್ಲ ರೀ. ನೀರಿಂದ ಬಂದಿದೆ, ನೀರು ಟ್ಯಾಂಕರ್ ಮೂಲಕ ಹಾಕ್ತಾ ಇದ್ರು. ಈಗ
ಸರ್, ಸಚಿವ ಸಂಪುಟ ವಿಸ್ತರಣೆ ಏನಾದರೂ ಆಗತ್ತಾ?
ಸರ್, ಮತ್ತೆ ಇದು ಮೈಲಾರ ಕಂಪ್ಲೀಟ್ ಮಾಡಿ. ಸೊ ಮಹಾರಾಷ್ಟ್ರದಿಂದ ಒನ್ ಟಿ ಎಂ ನೀರು ಬಿಡುಗಡೆ ಬಗ್ಗೆ ಏನು?
ಬಿಡುಗಡೆ ರಿಕ್ವೆಸ್ಟ್ ಮಾಡಿ ಭಾಳ ಸಲ ನಾವು ಮಾರ್ಚ್ನಲ್ಲೇ ಮಾಡಿದ್ವಿ. ಅದೊಂದು ಎರಡು T M C at least one T M C ಬಂದರೂ ನಮಗೆ ಪರಿಹಾರ ಆಗ್ತೈತೆ. ಆದರೂ ಕೂಡ ನಾವು ನಮ್ಮ ಹಿಡಕಲ್ ಡ್ಯಾಮ್ನಿಂದ ಈಗಾಗಲೇ ಒನ್ ಟಿ ಎಮ್ ಸಿ ಬಿಟ್ಟಿದ್ದೀವಿ, ಮತ್ತೆ ಒನ್ ಟಿ ಎಮ್ ಸಿ ಬಿಡಲಿಕ್ಕೆ ಬಿಡ್ತಾ ಇದೀವಿ. ಮತ್ತು ಇನ್ನೊಂದು ಟಿ ಎಮ್ ಸಿ ಕೃಷ್ಣಾ ನದಿ.
ದುಡ್ಡು ಏನಾದ್ರು ಕೇಳಿದ್ರ ಅಥವಾ ಸಮನ್ವಯ
ಇಲ್ಲ, ದುಡ್ಡಿಂದೇನೇ ದುಡ್ಡು ಪ್ರಶ್ನೆ ಬರೋಲ್ಲ. ಮಾನವೀಯತೆ ದೃಷ್ಟಿಯಿಂದ ಕುಡಿಯೋ ನೀರಿಗೆ ಬಿಡಬೇಕಾದ, ಅದು ಕುಡಿಯೋ ನೀರಿಗೆ ದುಡ್ಡಿನ ಪ್ರಶ್ನೆ ಬರೋದಿಲ್ಲ.
ಸರ್, ಈಗ ಪ್ರತಿ ಗ್ರಾಮ ಪಂಚಾಯತ್ಗೆ ಒಂದು ಟ್ಯಾಂಕರ್ ಅನ್ನ ವ್ಯವಸ್ಥೆ ಮಾಡಿದ್ರೆ ಅಂತ ಹೇಳಿದ್ರಿ ಸರ್.
ರಿಸಲ್ಟ್
ಈಗ ಇಲ್ಲಿ ಕಂಗ್ರಾಡಿ ಕಂಗ್ರಾಡಿ ಪಿ ಎಚ್ ಇರ್ಬೋದು ರೀ, ವೈಭವ ನಗರ ಅದ್ರ ವ್ಯಾಪ್ತಿನೇ ಬರುತ್ತೆ. ಅಲ್ಲಿ ಟ್ಯಾಂಕರ್ ನೀರೇ ಪೂರೈಕೆ ಆಗಲ್ಲ.
ಇನ್ನೂ ಒಂದು ನೂರು ಪ ಗ್ರಾಮ ಪಂಚಾಯತಿಯವರು ತೊಗೊಂಡಿಲ್ಲ, ಇನ್ನೂ ಹಂಡ್ರೆಡ್ ಮೋಸ್ಟ್ಲಿ ಸುಮಾರು ನಾಲ್ಕುನೂರು ಪಂಚಾಯತಿಯವರು ಆಗಲಿ ಟ್ಯಾಂಕರ್ ಇದೆ. ಸೊ ಇನ್ನು ನೂರ ಟ್ಯಾಂಕರ್ ತೊಗೋಬೇಕು. ಅದನ್ನ ಪ್ರತಿ ಸಾರಿ ಮೀಟಿಂಗ್ನಾಗ ಅವ್ರಿಗೆ ಪ್ರೆಷರ್ ಮಾಡ್ತೀವಿ ಅವ್ರಿಗೆ. ಅಂದ್ರೆ ಎಲ್ಲರಿಗೂ ಟ್ಯಾಂಕರ್ ಇದ್ರೆ ಯಾವಾಗ ಬೇಕಾದಾಗ ಸ್ವಂತ ಇರ್ತದೆ, ಯಾವಾಗ ಬೇಕಾದಾಗ ಯಾರ ಮ್ಯಾಗ ಡಿಪೆಂಡ್ ಆಗೋದು ಅವಶ್ಯಕತೆ ಇಲ್ಲ. ಒಂದು ಟ್ಯಾಂಕರ್ ಇದ್ದರೆ ಎಲ್ಲ ಸಮಸ್ಯೆ ಪರಿಹಾರ ಮಾಡೋದು. ದಿವಸ ಹತ್ತು ಟ್ರಿಪ್ ಮಾಡ್ಬೋದು. ಅದು ಹತ್ತು ಟ್ರಿ
ಟ್ಯಾಂಕರ್ ಇದೆ, ಇಂಜಿನ್ ಇಲ್ಲ, ಟ್ರ್ಯಾಕ್ಟರ್ ಇಲ್ಲ.
ಬಾಡಿಗೆ ತಗೋ, ಅದನ್ನ ಬಾಡಿಗೆ ತೊಗೋತಾರ, ಯಾರಿಲ್ಲ ಅಂದ್ರೆ ವಾಲಂಟಿಯರ್ ಆಗಿ ಕೊಡ್ತಾರ, ಅಥವಾ ಅವ್ರ ಕಾರ್ಯಕರ್ತರು ಇರ್ತಾರ, ತಮ್ಗೆ ಯಾರು ನೀಡಿ ಇರ್ತೈತೆ ಅವ್ರು ಅದನ್ನ ತೊಗೊಂಡು ಮಾಡ್ಬೋದು. ಇಂಜಿನ್ ನಾವು ಕೊಡ್ಬೇಕಂತೇನ್ರಿ
ಸರ್, ಈಗ ಗ್ರಾಮಗಳಲ್ಲಿ ಜನಸಂಖ್ಯೆ ಹತ್ತರಿಂದ ಹದಿನೈದು ಸಾವಿರ ಇದೆ ಸರ್. ಅಲ್ಲಿ ಒನ್ ಟ್ಯಾಂಕರ್ ಸಾಕಾಗ್ತಿಲ್ಲ ಕೆಲವು ಕಡೆ ದೊಡ್ಡ ಗ್ರಾಮಗಳಲ್ಲಿ.
ಅಲ್ಲ, ಅಲ್ಲಿಂದ ನಾವು ತಹಶೀಲ್ದಾರ್ಗೆ ಆಫೀಸಿಂದ ಕೊಡ್ತಾರೆ. ಈಗ ಗ್ರಾಮ ಪಂಚಾಯತಿಗೆ ಕೊಡೋ ಉದ್ದೇಶ ಎಮರ್ಜೆನ್ಸಿ ರೀ. ಈಗ ಮದುವೆ, ಜಾತ್ರೆ ಅಥವಾ ಯಾವುದೋ ಒಂದು ಕಾಲನಿಯಲ್ಲಿ ಬೋರ್ ಫೇಲ್ ಆಗ್ತೈತೆ ಕೊಡಲಿಕ್ಕೆ, ಅದನ್ನು ಬಿಟ್ಟು ನಾವು ತಹಶೀಲ್ದಾರ್ ಆಫೀಸಿಗೆ ನೀವು ರಿಕ್ವೆಸ್ಟ್ ಮಾಡ್ರೆ ಅವ್ರೇನು ಎನಿ ನಂಬರ್ ಆಫ್ ಟ್ಯಾಂಕರ್ಸ್ ಕೊಡ್ತಾರೆ.
ಸರ್, ಈಗ ಹಿಡಕಲ್ ಜಲಾಶಯದಿಂದ ನೀರು ಬಿಡುಗಡೆ ಮಾಡಲಾಗಿದೆ, ಆದರೆ ಕೆಲವೊಂದಿಷ್ಟು ಜನ ನೀರನ್ನ ಜಮೀನಿಗೆ ಯೂಸ್ ಮಾಡ್ತಾ ಇದ್ದಾರೆ.
ಏನು ಮಾಡ್ಲಿಕ್ಕಾಗಲ್ಲ, ಸಿಸ್ಟಮ್ ಹಂಗೆ ಇದೆ ರೀ. ಏನು ನಾವು ಕುಡಿಯೋ ನೀರಂತ ಬಿಟ್ಟರು ಅದನ್ನು ಅದಕ್ಕೆ ಯೂಸ್ ಮಾಡ್ತಾರೆ. ಆದರೂ ಕೂಡ ಬಾವಿ, ಬೋರು, ಹಳ್ಳದಲ್ಲಿ ನೀರು ಬರೋದ್ರಿಂದ ಅಟ್ಲೀಸ್ಟ್ ಒಂದು ತಿಂಗಳಲ್ಲಿ ಆ ಊರಿನ ಸಮಸ್ಯೆ ಪರಿಹಾರ ಆಗ್ತೈತೆ. ಸೊ ಅದಕ್ಕೆ ಬಿಡ್ತೀವಿ. ಅದರಲ್ಲಿ ಈಗ ನೀರು ಹಾಸ್ಕೊಳತ್ನಾಗ ಪಕ್ಕಕ್ಕೆ ಬಾವಿ ಇರ್ತಾವಲ್ಲ, ಬಾವಿಯಲ್ಲಿ ನೀರು ಬಂದ್ರೆ ಒಂದು ತಿಂಗಳವರೆಗೆ ಆ ಭಾಗದಲ್ಲಿ ಅದು ಕುಡಿ ನೀರಿಗೆ ಅನುಕೂಲ ಆಗ್ತೈತೆ. ಸೊ ಆ ದೃಷ್ಟಿಯಿಂದ ನಾವು ಬಿಡ್ತಾಯಿದ್ದೀವಿ.
ಸರ್ ಬೆಳಗಾವಿ
ಸರ್, ಈಗ ಇಲ್ಲಿ ಕಂಗ್ರಾಳಿ ಗ್ರಾಮದಲ್ಲಿ ಸರ್ ತಮ್ಮ ತಮ್ಮ ಹೆಸರಿನ ಒಂದು ಬಡಾವಣೆ ಇದೆ. ಅಲ್ಲಿ ಇಡೀ ವರ್ಷ ನೀರಿನ ಪ್ರಾಬ್ಲಮ್ ಇರುತ್ತೆ. ಈ ಅಂದ್ರೆ ಸುತ್ತಮುತ್ತ ಇರ್ತಕ್ಕಂಥ ಬಡಾವಣೆಗಳನ್ನ ಬೆಳಗಾವಿ ನಗರಕ್ಕೆ ಸೇರಿಸುವ ಒಂದು ಪ್ರಸ್ತಾಪ ಇಲ್ಲ ಅಂದ್ರೆ ಸರ್, ಕೆ ಎಚ್ ಕಂಗ್ರಾಳಿ ಬಹಳ ಸಮಸ್ಯೆ ಇದೆ.
ಆ ಪ್ರಸ್ತಾವನೆ ಇದೆ. ಈಗಾಗಲೇ ಅಲ್ಲಿಗೆ ನೀರು ನಾವು ತರ್ತಾ ಇದ್ದೀರಿ. ಇಲ್ಲಿಂದ ಅಂದ್ರೆ ಡ್ಯಾಮಿಂದ ಎರಡು ಕಂಗರಾಳಿಗೆ ನೀರನ್ನು ನಾವು ಈಗಾಗಲೇ ಕೊಡ್ತಾ ಇದೀವಿ. ಆದರೆ ಈಗ ಬೇಸಿಗೆ ಇರೋದ್ರಿಂದ ಪೂರ್ಣ ಪ್ರಮಾಣ ಕೊಡ್ಲಿಕ್ಕೆ ಆಗೋಲ್ಲ, ಹಿಂಗಾಗಿ ಶಾರ್ಟೇಜ್ ಇರ್ಬೋದು. ಇದ್ರ ಪರಿಹಾರ ಅಂದ್ರೆ ಟ್ಯಾಂಕರ್ ಮೂಲಕ ಅದಕ್ಕೆ ಚೆಕ್ ಮಾಡಿ ನೋಡ್ತೀವಿ. ಅವಶ್ಯ ಬಿದ್ದರೆ ಟ್ಯಾಂಕರ್ ಕೊಡಿಸ್ತೀವಿ.
ಸರ್ ಬೆಳಗಾವಿ ನಗರದಲ್ಲಿ ಮೊನ್ನೆ ಎರಡು ದಿನ ಮಳೆ ಆಗಿದೆ ಸರ್, ಚರಂಡಿಗಳೆಲ್ಲ ಬ್ಲಾಕ್ ಆಗಿದ್ದಾವೆ, ಕ್ಲೀನ್ ಮಾಡೋ ಕೆಲಸ ಆಗ್ತದೆ.
ಅವ್ರು ಮಾಡ್ಬೇಕಲ್ಲ, ಅವ್ರ ಕಾರ್ಪೊರೇಷನ್ ಡ್ಯೂಟಿ, ಅವ್ರ ಕಮಿಷನರ್ ಇದ್ದಾರೆ.
ಕಾರ್ಪೊರೇಷನ್ ಅವರು ಸ್ಮಾರ್ಟ್ ಸಿಟಿ ಮೇಲೆ ಆರೋಪ ಮಾಡ್ತಾರೆ, ಅವ್ರ ಕಳಪೆ ಕಾಮಗಾರಿ ನೀರು ಹೋಗ್ತದಲ್ಲ ನಾವೇನು ಮಾಡೋಣ ಅಂತ ಅವ್ರು ಹೇಳ್ತಾರೆ.
ಅದು ಇದ್ದೇ ಇದೆ ಆರೋಪ, ಮೊದಲಿಂದ ಇದ್ದಾರೆ. ಕಳಪೆ ಕಾಮಗಾರಿ ಆಗಿದೆ ಅಂತ ಮೊದಲಿಂದ ಡೇ ಒನ್ನಿಂದ ಆರೋಪ ಇದ್ದೇ ಇದೆ.
ನಾಲಾ ಒತ್ತುವರಿ ಆಗಿದಾವ ಅಂತ ಹೇಳಿ
ಸೊ ಅವ್ರ ಅವರ ಹೊಂದಾಣಿಕೆ ಮಾಡಿ ಮಾಡ್ಕೋಬೇಕ್ರಿ. ಈಗ ಮಾಡಿದಾರೆ, ಏನು ಮಾಡೋಕ್ಕಾಗಲ್ಲ, ಏನೋ ಈಗ ಏನು ಮಾಡೋಕ್ಕಾಗತ್ರಿ? ಅವ್ರು ಅವರ ಹೊಂದಾಣಿಕೆ ಮಾಡಿ ಮಾಡಿದ್ರು.
ಆಮೇಲೆ ಕಸ ವಿಲೇವಾರಿ ಆಗ್ತಾ ಇಲ್ಲ ಸರ್, ಟ್ವೆಂಟಿ ಡೇಸ್ ಅದು ಸಿಟಿಯಲ್ಲಿ.
ಸರಿ, ಬಳ್ಳಾರಿ ನಾಲಾ ಇದು ಹೂಳೆತ್ತುವ ಕಾರ್ಯ ಎಲ್ಲಿಗೆ ಬಂತು?
ನಾಲಾ ಒತ್ತುವರಿ
ಯಾವ್ದ್ರೆ
ಬಳ್ಳಾರಿ ನಾಲ ಅಂದ್ರೆ ಮಳೆಗಾಲ ಸಮೀಪ ಬಂತು ಸರ್.
ಬಳ್ಳಾರಿ ನಾಲಾ ಹೂಳು ಹೂಳೆತ್ತು ಸಲುವಾಗಿ ಪ್ರಸ್ತಾವನೆ ಸಲ್ಲಿಸಿದ್ರೆ ಸರ್ ಸರ್ಕಾರಕ್ಕೆ, ಬಟ್ ಸರ್ಕಾರದ ಮಟ್ಟದಲ್ಲೇ ಇದೆ ಅದು. ಯಾಕೆಂದ್ರೆ ಪ್ರತಿ ವರ್ಷ ಮಳೆ ಆಯ್ತು ಅಂದ್ರೆ ಸಾವಿರಾರು ಎಕರೆ ಇದು.
ಈ ವಡಗಾಂವ್.
ಅದೇ ಅದು ನಾಲಾ ವೈಂಡಿಂಗ್ ಮಾಡೋದು ಅದು ಪ್ರಪೋಸಲ್ ಇದ್ದೇ ಇದ್ರೆ ಅಷ್ಟೇ ಟೆಂಪ್ರರಿ ಮಾಡ್ತೀವಿ ಅಷ್ಟೇ. ಯಾವಾಗ ನೀರು ಜಾಸ್ತಿ ಬರ್ತಾರಲ್ಲ ಟೆಂಪ್ರರಿ ಮಾಡ್ತೀವಿ. ಅದಕ್ಕೆ ಶಾಶ್ವತ ಪರಿಹಾರ ಮಾಡಲಿಕ್ಕೆ ನೋಡ್ಬೇಕ್ರಿ. ಯಾಕಂದ್ರೆ ಅದು ಭಾಳಷ್ಟು ಭೂಮಿ ಕೂಡ ಹೋಗ್ತೈತೆ ಅನ್ನೋದು ಆತಂಕ ಇದೆ ಅದು ರೈತರದು. ಹಿಂಗಾಗಿ ಅದನ್ನು ಜಾಸ್ತಿ ವೈಂಡಿಂಗ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅದು.
ಈ ದಕ್ಷಿಣ.